ದ್ವಿತೀಯ ಪಿಯುಸಿ ರಾಜ್ಯಶಾಸ್ತ್ರದಲ್ಲಿ ನೂರಕ್ಕೆ ನೂರು ಅಂಕ ಸಿಕ್ಕಿರ್ತಕ್ಕಂಥ ಒಂದು ಉತ್ತರ ಪತ್ರಿಕೆಯನ್ನು ಈ ಒಂದು ವಿಡಿಯೋದಲ್ಲಿ ಅನಾಲಿಸಿಸ್ ಮಾಡ್ತಾ ಇದ್ದೇನೆ. ಮಾಡಬೇಕಾಗಿರೋದು ಇಷ್ಟೇ, ವಿಡಿಯೋನ ಕೊನೆಯಿಂದ ನೋಡಿ ಯಾವ ರೀತಿ ಆ ಒಂದು ವಿದ್ಯಾರ್ಥಿ ನೂರಕ್ಕೆ ನೂರು ಅಂಕವನ್ನು ತೆಗೆದುಕೊಂಡಿದ್ದಾರೆ, ಅದೇ ರೀತಿ ನೀವು ಯಾವ ರೀತಿ ಬರಿಬೇಕು, ಅದೇ ರೀತಿ ನೀವು ಫಾಲೋ ಮಾಡಬೇಕಾ, ಯಾವ ರೀತಿ ಪ್ಯಾಟರ್ನ್ ಇದೆ, ಐದು ಅಂಕದ ಪ್ರಶ್ನೆಯನ್ನು ಯಾವ ರೀತಿ ಬರೀಬೇಕು, ಎಮ್ ಸಿ ಕ್ಯೂ ಪ್ರಶ್ನೆಯನ್ನು ಯಾವ ರೀತಿ ಬರೀಬೇಕು, ಬಿಟ್ಟ ಸ್ಥಳ ಹೊಂದಿಸಿ ಬರೀರಿ, ಹತ್ತು ಅಂಕದ ಪ್ರಶ್ನೆ ಎಲ್ಲವನ್ನ ಕರೆಕ್ಟಾಗಿ ಬರೆದಿದ್ದಾರೆ. ಹಾಗಾಗಿ ಅವರಿಗೆ ನೂರಕ್ಕೆ ಅಂಕ ಕೊ ನೂರಕ್ಕೆ ನೂರು ಅಂಕ ಕೊಟ್ಟಿದ್ದಾರೆ. ನೀವು ಸಹ ನೂರಕ್ಕೆ ನೂರು ಅಂಕವನ್ನು ತೆಗೆದುಕೊಳ್ಬೇಕಂತಂದ್ರೆ ನಾನು ಹೇಳುವಂತಹ ಈ ಒಂದು ವಿಧಾನವನ್ನು ಫಾಲೋ ಮಾಡಬೇಕು. ಮಾಡಬೇಕಾಗಿರೋದು ಇಷ್ಟೇ, ಜಸ್ಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಮಾಡಿ, ನಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನಡೀರಿ ವಿಡಿಯೋನ ಶುರು ಮಾಡೋಣ. ಇನ್ನೊಂದೇನಪ್ಪ ಅಂದರೆ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್, ಎಲ್ಲ ರೀತಿ ಪಿ ಡಿ ಎಫ್ ನೋಟ್ಸನ್ನು ನಾನು ಅಲ್ಲಿ ಹಾಕ್ತಾ ಇದ್ದೀನಿ. ನಡೀರಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ಸ್ಕ್ರೀನ್ ಮೇಲೆ ನಾನು ತೋರಿಸ್ತಾ ಇದ್ದೇನೆ. ಏನಪ್ಪ ಅಂತಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ನಲ್ಲಿ ನಡೆದಿರ್ತಕ್ಕಂಥ ಒಂದು ವಾರ್ಷಿಕ ಪರೀಕ್ಷೆಯ ಉತ್ತರ ಪತ್ರಿಕೆ ಇಲ್ಲಿ ನೋಡ್ಬೋದು, ಗೌರ್ಮೆಂಟ್ ಆಫ್ ಕರ್ನಾಟಕ. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಅಂತ ಇಲ್ಲಿ ಮೆನ್ಷನನ್ನು ಮಾಡಿದ್ದಾರೆ. ಓಕೆ, ತಾವಿಲ್ಲಿ ನೋಡ್ಬೋದು ಎರಡು ಸಾವಿರದ ಇಪ್ಪತ್ತ್ಮೂರು ಮೆನ್ಷನ್ ಮಾಡಿದ್ದಾರೆ. ಅದೇನಿರಲಿ, ಇದೆಲ್ಲ ರಿಜಿಸ್ಟರ್ ನಂಬರ್ ಎಲ್ಲ ನಮ್ಗೆ ಅವಶ್ಯಕತೆ ಇರೋದಿಲ್ಲ, ಅದನ್ನು ನಾವು ಜಸ್ಟ್ ಬಿಟ್ಬಿಡೋಣ. ಇಲ್ಲಿ ಮಾರ್ಕ್ಸನ್ನು ಕೊಟ್ಟಿದ್ದಾರೆ. ಓಕೆ, ಹತ್ತು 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 ಹದಿನಾರು ಮೂವತ್ತ್ನಾಲ್ಕು ಮೂವತ್ತು, ಒಟ್ಟಾರೆಯಾಗಿ ನೂರಕ್ಕೆ ನೂರು ಬಿದ್ದಿದೆ. ಅದೇ ರೀತಿ ನೋಡೋಣ, ಇಲ್ಲಿ ಮುಂದೆ ಇನ್ಸ್ಟ್ರಕ್ಷನ್ ಎಲ್ಲ ನಮ್ಗೆ ಅವಶ್ಯಕತೆ ಇಲ್ಲ. ಸಾವಿರದ ಒಂಬೈನೂರ ಐವತ್ತು ಲಿಟ್ರಲ್ಲಿ ಉತ್ತರ ಎಷ್ಟಿದೆ, ಎಮ್ ಸಿ ಕ್ಯೂ ಪ್ರಶ್ನೆ ಅಷ್ಟೇ ಬರ್ತಿದೆ, ಸಾವಿರದ ಒಂಬೈನೂರ ಐವತ್ತು. ನೋಡ್ತಾ ಹೋಗಿ ಎಲ್ಲ ಒಂದು ಸಾವಿರದ ಒಂಬೈನೂರ ಐವತ್ತು, ಹದಿನೆಂಟು ವರ್ಷ, ಮಸೂರಿ ನಾಲ್ಕು, ಜೂನ್ ಐದು ಪರಿಸರದ ದಿನಾಚರಣೆ ಆಗಿರ್ಬೋದು. ಅದೇ ರೀತಿ ಲಿಂಗಾಧಾರಿತ ಅಸಮಾನತೆ, ಇವೆಲ್ಲವನ್ನ ಒಂದು ಅಂಕದ ಪ್ರಶ್ನೆ ಜಸ್ಟ್ ಒಂದು ವರ್ಡಲ್ಲಿ ಬರೆದಿದ್ದಾರೆ, ಮುಗಿಸ್ಬಿಟ್ಟಿದ್ದಾರೆ. ಅದೇ ರೀತಿ ಈ ಒಂದು ಆಪ್ಷನನ್ನು ಬರೆದಿದ್ದಾರೆ. ಓಕೆ, ನೀವು ರೀತಿ ನೀವು ಸಹ ಇದೇ ರೀತಿ ಈ ಒಂದು ಆಪ್ಷನನ್ನು ಬರೀಬೇಕು. ಬಿಟ್ಟ ಸ್ಥಳ, ಹೌದಾ, ಬಿಟ್ಟ ಸ್ಥಳವನ್ನು ಈ ರೀತಿ ಮಾರ್ಕ್ ಮಾಡಿದ್ದಾರೆ. ಐದಕ್ಕೆ ಐದು ಅಂಕ ಇಲ್ಲಿ ಸಿಕ್ಕಿದೆ. ನೆಕ್ಸ್ಟ್ ನೋಡೋಣ, ಹೊಂದಿಸಿ ಬರೆಯಿರಿ. ನೋಡ್ತಾ ಇದ್ದಾರೆ, ಸರ್ದಾರ್ ವಲ್ಲಭಾಯ್ ಪಟೇಲ್ ಉಕ್ಕಿನ ಮನುಷ್ಯ, ಮತದಾರರ ಗುರುತಿನ ಚೀಟಿ, ಎಪಿಕ್, ನಾಗರಿಕ ಸೇವಾ ವರ್ಗ, ಈ ರೀತಿ ನೋಡ್ತಾ ಹೋಗಿ ನೋಡ್ತಾ ಹೋಗಿ. ಸಾಮಾನ್ಯ ಕನಿಷ್ಠ ಕ್ರಾ ಕಾರ್ಯಕ್ರಮ, ಸಮ್ಮಿಶ್ರ ಸರ್ಕಾರ. ಎರಡು ಅಂಕದ ಪ್ರಶ್ನೆಯನ್ನ ನೋಡ್ತಾ ಇದ್ದೇವೆ ಇವಾಗ. ಎರಡು ಅಂಕದ ಪ್ರಶ್ನೆ, ಪಂಜಾಬ್ ಮತ್ತು ಹರಿಯಾಣ, ಎರಡೇ ಉತ್ತರದಲ್ಲಿ ಎರಡು ಅಂಕ ಫಿಕ್ಸ್. ಇಷ್ಟೇ ಸಿಂಪಲ್ ಆಗಿ ಬರೀಬೇಕು, ಅದನ್ನ ತುಂಬಾ ಕಾಂಪ್ಲಿಕೇಟೆಡ್ ಮಾಡ್ಕೊಳ್ಬಾರ್ದು. ಹದಿನೆಂಟು ವರ್ಷದ ತುಂಬಿ ಹದಿನೆಂಟು ವರ್ಷ ತುಂಬಿದ ಎಲ್ಲಾ ಸ್ತ್ರೀ ಪುರುಷರು ಜಾತಿ, ಧರ್ಮ, ಭಾಷೆ, ಲಿಂಗಗಳ ತಾರತಮ್ಯವಿಲ್ಲದೆ ಮತ ಚಲಿಸ್ ಚಲಾಯಿಸಬಹುದಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಸಾರ್ವತ್ರಿಕ ಮತದಾನ ಪದ್ಧತಿ. ಸಿಂಪಲ್ ಆಗಿದೆ, ಇಷ್ಟೇ ಬರೀಬೇಕು. I A S, I P S, ಶಿಕ್ಷಣ ಸಂಘಟನೆ ಹೋರಾಟ ನೋಡ್ತಾ ಹೋಗಿ. ಒಂದು ಎಕ್ಸ್ಟ್ರಾ ಕ್ವಶನ್ನ ಎರಡು ಅಂಕದ ಪ್ರಶ್ನೆಯಲ್ಲಿ ಒಂದು ಎಕ್ಸ್ಟ್ರಾ ಕ್ವಶನ್ನ ಬರಿಬೇಕಾಗತ್ತೆ. ಹೌದು, ಎರಡು ಅಂಕದ ಪ್ರಶ್ನೆ ಇಲ್ಲಿ ಬರೆದಿದ್ದಾರೆ, ನೀವು ನೋಡ್ತಾ ಹೋಗಿ. ಐದು ಅಂಕದ ಪ್ರಶ್ನೆ ಮತ್ತು ಹತ್ತು ಅಂಕದ ಪ್ರಶ್ನೆಗೆ ಕಡ್ಡಾಯವಾಗಿ ಪೀಠಿಕೆಯನ್ನು ಹಾಕಲೇಬೇಕು. ಇಲ್ಲಿ ಹಾಕಿದ್ದಾರೆ ನೋಡಿ, ಪೀಠಿಕೆಯನ್ನು ಹಾಕಿದ್ದಾರೆ. ಓದ್ತಾ ಹೋಗಿ. ಅಂಶಗಳು, ಮತಗಟ್ಟೆಗಳ ಸಂಖ್ಯೆ, ಶೇಕಡಾವಾರು ಮತದಾನ, ಅದೇ ರೀತಿಯಾಗಿ ನಗರಗಳಲ್ಲಿ ಎಷ್ಟು ಮತದಾನ ಆಗಿದೆ, ಇದೆಲ್ಲವನ್ನ ಬರೆದು ಕೊನೆಯದಾಗಿ ಉಪಸಂಹಾರವನ್ನು ಹಾಕಿದ್ದಾರೆ. ಇದಿಷ್ಟನ್ನು ಬರೆದ್ರೆ ಐದಕ್ಕೈದು ಅಂಕ ನಿಮಗೂ ಸಹ ಸಿಗುತ್ತೆ. ಈ ರೀತಿ ಬರಿಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ ಅನ್ನ ನೋಡಿ, ಕರೆಕ್ಟಾಗಿ ಓದ್ತಾ ಹೋಗಿ ಎಷ್ಟೊಂದು ನೀಟಾಗಿ ಬರೆದಿದ್ದಾರೆ. ಭಾರತದಲ್ಲಿ ಪೀಠಿಗೆ ಎಷ್ಟು ಸಿಂಪಲ್ ಆಗಿ ಭಾರತದಲ್ಲಿ ಆಳ್ವಿಕೆ ಮಾಡಲು ಬಂದಿದ್ದ ಬ್ರಿಟಿಷರು ಭಾರತದಲ್ಲಿ ಬ್ರಿಟಿಷ್ ಅಧಿಕಾರಿಗಳ ಆಡಳಿತ ನಿರ್ವಹಣೆಗಾಗಿ ನಾಗರಿಕ ಸೇವಾ ವರ್ಗವನ್ನು ಜಾರಿಗೆ ತಂದರು. ಸಿಂ ಆ ಸಿಂಪಲ್ ಆಸ್ that ಬರೆದ್ರೆ ಮುಗೀತು. ಹರ್ಮನ್ ಫೈನ್ ಪೈನರ್ ಪ್ರಕಾರ ಒಂದು ವಾಕ್ಯವನ್ನು ಕೊಟ್ಟಿದ್ದಾರೆ. ಲಕ್ಷಣಗಳನ್ನು ಐದು ಅಥವಾ ಹತ್ತು ಅಂಕದ ಪ್ರಶ್ನೆಗಳನ್ನು ಬರೆಯುವಾಗ ಈ ಮೂಲತಃ ಲಕ್ಷಣಗಳಂತ ಬರೀರಿ, ಬರೆದು ಇದನ್ನೆಲ್ಲ ಬರಿಬೇಕಾಗುತ್ತೆ. ಎಲ್ಲ ಲಕ್ಷಣಗಳನ್ನು ಬರೀರಿ, ಆ ಲಕ್ಷಣಗಳನ್ನು ನೆಕ್ಸ್ಟ್ ವಿವರಿಸ್ತಾ ಹೋಗಿ. ಇಲ್ಲಿ ಅವ್ರು ಜಾಸ್ತಿ ಇವ್ಯಾಲ್ಯೂಯೇಟರ್ ಏನು ಮಾಡ್ತಾರೆ ಅಂತಂದರೆ ಜಾಸ್ತಿ ನೋಡೋಕೆ ಹೋಗಲ್ಲ. ಇಲ್ಲಿ ನೋಡಿದ್ರೆ ಐದಕ್ಕೈದು ಪಾಯಿಂಟ್ ಬರ್ದಿದ್ದಾರೆ, ಏಳು ಬರ್ದಿದ್ದಾರೆ, ಐದು ಮಾರ್ಕ್ಸ್ ಫಿಕ್ಸ್, ಮುಗ್ದು ಹೋಯ್ತು. ಇದು ಸ್ಟ್ರಾಟರ್ಜಿ. ವೃತ್ತಿನಿರತ ವರ್ಗ ಬರೆದಿದ್ದಾರೆ. ಅಧಿಕಾರದಲ್ಲಿ ಶ್ರೇಣಿ ಪದ್ಧತಿ, ರಾಜಕೀಯ ತಾಟಸ್ಥ್ಯ, ಅನಾಮಧೇಯತೆ, ಖಾಯಂ ಉದ್ಯೋಗ, ವಿಶೇಷ ತರಬೇತಿ, ಕಾನೂನು. ಐದು ಬರ್ದಿದ್ರೆ ಇನ್ನ ಗುಡ್ ಇನ್ನ ಐದೇ ಬರೀರಿ. ಏಳು ಬರ್ದಿದ್ದಾರೆ, ಓಕೆ, ಏಳು ಎಂಟು ಬರ್ದಿದ್ದಾರೆ, ಉಪಸಂಹಾರವನ್ನು ಹಾಕಿದ್ದಾರೆ. ಮತ್ತೆ ಪೀಠಿಗೆ ಐದು ಅಂಕದ ಪ್ರಶ್ನೆ ನಾನು ಹೇಳಿದ್ದೆ, ಇಲ್ಲೆಲ್ಲವನ್ನ ಬರೀಬೇಕು. ಮೊದಲು ಈ ಪಾಯಿಂಟ್ಸ್ಗಳನ್ನು ಬರೀರಿ, ಆ ನಂತರ ವಿವರಣೆ ಕೊಡಿ. ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ನೆಕ್ಸ್ಟ್ ವಂಚಿತ ಭಾವನೆ, ರೈತರ ಸಮಸ್ಯೆಗಳ ಕಡೆಗಣನೆ ಎಲ್ಲವನ್ನ ನೋಡ್ತಾ ಹೋಗಿ. ಬೆಂಬಲ ಬೆಲೆ ಐದಕ್ಕೈದು ಅಂಕ ಸಿಕ್ಕಿದೆ. ಪೀಠಿಕೆ ಅದೇ ರೀತಿ ಮತ್ತೆ ಪೀಠಿಕೆಯನ್ನು ಹಾಕ್ತಾರೆ. ಪೀಠಿಕೆ ಉಪಸಂಹಾರ ಕಡ್ಡಾಯವಾಗಿದೆ ನೋಡಿ. ಕಾರಣಗಳು: ಅಸಮಾನತೆ, ವರದಕ್ಷಿಣೆ ಪದ್ಧತಿ, ಮಾನವ ಹಕ್ಕುಗಳ ಸಂರಕ್ಷಣೆ ಮಾಡದಿರುವುದು, ಲೈಂಗಿಕ ಹಿಂಸಾಚಾರ, ಲಿಂಗಾಧಾರಿತ ಸಾಮಾಜಿಕ ವ್ಯವಸ್ಥೆ. ಕರೆಕ್ಟಾಗಿ ಬರೆದಿದ್ದಾರೆ. ಆರು ಬರೆದಿದ್ದಾರೆ, ಪಾಯಿಂಟ್ ಆರು ಬರೆದಿದ್ದಾರೆ. ಐದಕ್ಕೆ ಉತ್ತರ ಕೊಟ್ಟರು ಸಾಕು, ಐದನ್ನೇ ವಿವರಿಸಿದ್ರು ನಡೆಯುತ್ತೆ. ಲೈಂಗಿಕ ಹಿಂಸಾಚಾರದು ಒಂದು ಎರಡರಿಂದ ಮೂರು ನಾಲ್ಕು ಲೈನಲ್ಲಿ ಬರೆದ್ರೆ ಮುಗೀತು ಸಾಲ. ಐದು ಅಂಕ ಇಲ್ಲಿ ಸಿಕ್ಕಿದೆ. ಮತ್ತೆ ಪೀಠಿಗೆ ಕಾರಣ, ವಿವರಣೆ ನೋಡಿ, ಐದಕ್ಕೈದು ಅಂಕ ಇಲ್ಲಿ ಸಿಕ್ಕಿದೆ. ಮತ್ತೆ ಪೀಠಿಕೆ ಇಲ್ಲಿ ಒಂದು ಕರೆಕ್ಟಾಗಿ ಅಬ್ಸರ್ವ್ ಮಾಡೋದು ಏನಂತಂದರೆ, ಪ್ರತಿಯೊಂದು ನೋಡಿ ಪ್ರತಿಯೊಂದು ಪ್ರಶ್ನೆಗೂ ಹೊಸ ಉತ್ತರವನ್ನು ಇಲ್ಲಿ ಚೂಸ್ ಮಾಡಿದ್ದಾರೆ ಇವರು. ಅರ್ಥ ಆಗ್ತಾ ಇದೆ? ಹೊಸ ಉತ್ತರವನ್ನು, ಹೊಸ ಉತ್ತರ, ಹೊಸ ಪ್ರಶ್ನೆ ಇಲ್ಲಿನೇ ಬರೀಬೇಕು. ಹೌದು, ಫ್ರೆಶ್ ಪೇಜನ್ನು ಯೂಸ್ ಮಾಡಿದ್ದಾರೆ. ನೋಡ್ತಾ ಹೋಗಿ. ಏಕಸ್ವಾಮ್ಯ ಐದಕ್ಕೈದು ಅಂಕ ಇಲ್ಲಿ ಸಿಕ್ಕಿದೆ. ಇನ್ನು ನೆಕ್ಸ್ಟ್ ಹತ್ತು ಅಂಕದ ಒಂದು ಪ್ರಶ್ನೆಯನ್ನು ನೋಡೋಣ.
ನೋಡಿ, ಇನ್ನೊಂದು ಪಕ್ ಭಾರತದಲ್ಲಿ ಪಕ್ಷ ಪದ್ಧತಿಗಳ ಸ್ವರೂಪವನ್ನು ವಿವರಿಸಿ ಹತ್ತು ಅಂಕದ ರಾಜ್ಯಶಾಸ್ತ್ರದಲ್ಲಿ ಫಿಕ್ಸ್ ಪ್ರಶ್ನೆ, ಪ್ರಿಪರೇಟರಿ ಆಗಿರ್ಬೋದು, ಆ್ಯನ್ಯುವಲ್ ಎಕ್ಸಾಮ್ ಆಗಿರ್ಬೋದು, ಎಲ್ಲ ಎಲ್ಲ ಕಡೆ ಬಂದೇ ಬರುತ್ತೆ. ಇದನ್ನು ನೀವು ಓದಬೇಕು. ಇದೇ ಉತ್ತರವನ್ನು ಲಿಟ್ರಲಿ ಯಾವ ರೀತಿ ಉತ್ತರ ಬರೆದಿದ್ದಾರೆ ಇದನ್ನು ಒಂದು ಬಾಯ್ಹಾಟ್ ಹಾಕೊಂಡ್ಬಿಡಿ, ಬರ್ ಬಂದೇ ಬರುತ್ತೆ. ಪಕ್ಷ ಪದ್ಧತಿ ಸ್ವರೂಪ, ಸಂವಿಧಾನೇತರ ಬೆಳವಣಿಗೆ, ಬಹುಪಕ್ಷ ಪದ್ಧತಿಯ ಅಸ್ತಿತ್ವ, ನಾಯಕತ್ವ ವರ್ಚಸ್ಸು, ಭಿನ್ನಮತೀಯತೆ. ಹತ್ತಕ್ಕೆ ಹತ್ತು ಅಂಕ ಸಿಗ್ಬೇಕಂದ್ರೆ ಈ ರೀತಿ ಬರಿಬೇಕು. ಇವೆಲ್ಲ ಪಾಯಿಂಟ್ಗಳನ್ನ ಮೊದಲು ಬರೆದಿದ್ದಾರೆ, ವಿವರಣೆಯನ್ನು ಕೊಟ್ಟಿದ್ದಾರೆ. ಇದೇ ಒಂದು ಸ್ಕ್ರೀನ್ಶಾಟನ್ನು ತೊಗೊಂಬಿಡಿ, ಇದೇ ರೀತಿ ಓದಿ ಇದನ್ನು ಬರ್ದ್ಬಿಡಿ. ಇಲ್ಲಿ ನೋಡಿ, ಇಲ್ಲಿ ಒಂದು ಮಿಸ್ಟೇಕನ್ನು ಮಾಡಿದ್ದಾರೆ, ಆದರೂ ಸಹ ಅವ್ರಿಗೆ ಎಕ್ಸ್ಕ್ಯೂಸನ್ನು ಕೊಡ್ತಾರೆ, ಎಕ್ಸ್ಕ್ಯೂಸನ್ನು ಕೊಟ್ಟೇ ಕೊಡ್ತಾರೆ. ಭಿನ್ನಮತೀಯತೆ, ಪಕ್ಷಾಂತರ ಪಿಡುಗು ಆಗಿರ್ಬೋದು, ಪ್ರಾದೇಶಿಕ ಪಕ್ಷಗಳ ಪ್ರಾಬಲ್ಯ, ಎಡಬಲಪಂಥೀಯ ಪಕ್ಷಗಳು, ಸಮ್ಮಿಶ್ರ ಸರ್ಕಾರದ ಶಕೆ, ಉಪಸಂಹಾರ. ಹತ್ತಕ್ಕೆ ಹತ್ತಂಕ ಅವರಿಗೆ ಅಲ್ಲಿ ಸಿಕ್ತು. ಇನ್ನು ಎರಡನೇ ಹತ್ತು ಅಂಕದ ಪ್ರಶ್ನೆ, ರಾಷ್ಟ್ರ ನಿರ್ಮಾಣ ಎಂಬುದು ರಾಷ್ಟ್ರ ನಿರ್ಮಾಣದ ಅಗತ್ಯಾಂಶಗಳ ಮೇಲೆ ಹತ್ತು ಅಂಕದ ಒಂದು ಪ್ರಶ್ನೆ ಬಂದೇ ಬರುತ್ತೆ, ಇದನ್ನು ಓದ್ಕೊಂಬಿಡಿ. ನೋಡಿ ಯಾವ ರೀತಿ ಬರ್ದಿದ್ದಾರೆ, ಸಿಂಪಲ್ ಆಗಿ ಇವ್ರು ಯಾವ ರೀತಿ ಬರ್ದಿದ್ದಾರಲ್ಲ ಅದನ್ನೇ ಕಾಪಿ ಮಾಡಿ ಬರೆದ್ರೆ ಓಕೆ, ಇನಫ್, ಗುಡ್ ಇನಫ್. ರಾಷ್ಟ್ರೀಯ ಗುಣ, ಸಾರ್ವತ್ರಿಕ ಶಿಕ್ಷಣ, ಜವಾಬ್ದಾರಿಯುತ ಬೌದ್ಧಿಕತೆ, ಸಮೂಹ ಮಾಧ್ಯಮ, ಅಧಿಕಾರದ ಹಂಚಿಕೆ ಆಗಿರ್ಬೋದು, ರಾಷ್ಟ್ರೀಯ ಸಮಗ್ರತೆ, ಉಪಸಂಹಾರ ಭಾಗ ಇ. ಮತ್ತೆ ಎರಡು ಎಕ್ಸ್ಟ್ರಾ ಕ್ವಶನ್ ಬರೀಲಿಕ್ಕೆ ಇರುತ್ತಲ್ಲ, ಅದನ್ನು ಬರೆದಿದ್ದಾರೆ. ಇದು ಐದು ಅಂಕದ ಪ್ರಶ್ನೆ. ಜಿಲ್ಲಾಧಿಕಾರಿಯ ಐದು ಕಾರ್ಯಗಳನ್ನು ತಿಳಿಸಿ ಅಂತ ಐದು ಅಂಕದ ಪ್ರಶ್ನೆ ಇಲ್ಲಿ ಬರೆದಿದ್ದಾರೆ. ಸೇಮ್ ಇದು ಸಹ ಫಿಕ್ಸ್ ಪ್ರಶ್ನೆ, ಓದಲೇಬೇಕಾಗಿರ್ತಕ್ಕಂಥದ್ದು, ಓದ್ಬಿಡಿ, ಇದನ್ನು ಸಹ ಓದಿ. ನರೇಂದ್ರ ಮೋದಿ ಒಬ್ಬ ಪ್ರಧಾನಮಂತ್ರಿಯ ಬಗ್ಗೆ ಕುರಿತು ಬರೆಯಿರಿ ಅಂತ ಒಂದು ಪ್ರಶ್ನೆ ಇದೆ, ಅದನ್ನು ಬರೆದಿದ್ದಾರೆ. ಈ ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ ನೀವೇನು ಎರಡು ಸಾವಿರದ ಇಪ್ಪತ್ನಾಲ್ಕರ ವಾರ್ಷಿಕ ಪರೀಕ್ಷೆ ಬರೀತಿದ್ದೀರಲ್ಲ ಅಲ್ಲಿ ಇರೋದಿಲ್ಲ, ಜಸ್ಟ್ ನೀವು ಒಂದು ಬ್ರೀಫ್ ಐಡಿಯಾ ತೊಗೊಂಡ್ಬಿಡಿ ಸಾಕು. ಈ ಕ್ವಶನ್ ತೆಗೆದಿದ್ದಾರೆ. ಇದಿಷ್ಟು ರಾಜ್ಯಶಾಸ್ತ್ರ ಉತ್ತರ ಪತ್ರಿಕೆ, ನೂರು ಅಂಕ ಪಡೆದಿರ್ತಕ್ಕಂಥ ಒಂದು ಉತ್ತರ ಪತ್ರಿಕೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮ್ಮ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತಾ ಇದ್ದೇನೆ. ಕೇವಲ ನಾಲ್ಕು ಅಧ್ಯಾಯವನ್ನು ಓದಿ ಯಾವ ರೀತಿ ರಾಜ್ಯಶಾಸ್ತ್ರದಲ್ಲಿ ನೂರಕ್ಕೆ ನೂರು ಅಂಕವನ್ನು ತೆಗೆದುಕೊಳ್ಳೋದು ಅಂತ ಒಂದು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೇನೆ, ಅದನ್ನು ಸಹ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಅದನ್ನೂ ಸಹ ವಿಡಿಯೋ ನೋಡಿ ನಿಮ್ಗೆ ಹೆಲ್ಪ್ ಆಗುತ್ತೆ. ರಾಜ್ಯಶಾಸ್ತ್ರದ ಮೇಲೆ ಇಂಪಾರ್ಟೆಂಟ್ ಕ್ವಶನನ್ನು ಕೊಟ್ಟಿದ್ದೇನೆ, ಬ್ಲೂ ಪ್ರಿಂಟ್ ಆಧಾರಿತ, ಅದೇ ರೀತಿ ನೋಟ್ಸ್ ಇದೆ. ಚಾನಲಿಗೆ ಜಸ್ಟ್ ಹೋಗಿ ಜಾಯ್ನ್ ಆಗಿ, ಟೆಲಿಗ್ರಾಮ್ ಚಾನಲಲ್ಲಿ ಲಿಂಕ್ ಇದೆ, ಹೋಗಿ ಎಲ್ಲ ರೀತಿಯ ಪಿ ಡಿ ಎಫ್ ನೋಟ್ಸ್ ತಗೊಳ್ಳಿ. All the best. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.